ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ನಿಮ್ಮ ನೆಚ್ಚಿನ Prakash Karigar, Prakash tech YouTube ಚಾನಲ್ನಲ್ಲಿ ಹಾರ್ದಿಕವಾದ ಸ್ವಾಗತ. ಇವತ್ತಿನ ringtone ಯಾವ ಥರನಾಗಿ ಸೆಟ್ ಮಾಡ್ಕೋಬೇಕು ಮಾಡ್ಕೊಳ್ಬೋದು ಅಂತೇಳಿ ಈಗ ನಾವು ಈಗ ಏನು ಮಾಡ್ಬೇಕಪ್ಪ ಅಂದ್ರೆ ಸೆಟ್ಟಿಂಗನ್ನು ಓಪನ್ ಮಾಡಬೇಕಾಗುತ್ತೆ. ಸೆಟ್ಟಿಂಗನ್ನು ಓಪನ್ ಮಾಡಿದ ನಂತರ ನಾವು ಮೇಲ್ಗಡೆ ಈ ಥರನಾಗಿ ಸ್ಕ್ರೋಲ್ ಸ್ಕ್ರೋಲ್ ಮಾಡಿದಂಗೆ ಸೌಂಡ್ಸ್ ಮತ್ತು ವೈಬ್ರೇಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಒಂದು ಸ್ವಲ್ಪ ಕಡೆ ಮೇಲ್ಗಡೆ ಈ ಥರನಾಗಿ ಸ್ಕ್ರೋಲ್ ಮಾಡಿದರೆ ಸಾಕು. ಇಲ್ಲಿ ring mobile phone ringtone ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಫೋನ್ ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡ್ತಿದ್ದಾಗ ಈ ಥರನಾದ ಒಂದು ಇದನ್ನು ಓಪನ್ ಆಕತ್ತೆ. ನಾನು ಸೌಂಡನ್ನು ಪೂರಾಗಿ ತೆಗೆದಿದ್ದೀನಿ, ಅದಕ್ಕಾಗಿ ಸೌಂಡ್ ಬರೋದಿಲ್ಲ. ನೀವು ಸೌಂಡ್ ಬರಲಿಲ್ಲ ಅಂತ ಕೇಳೋಕೆ ಹೋಗಬೇಡಿ. ಕಸ್ಟಮ್ ರಿಂಗ್ ಟೋನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಾವು ಗ್ಯಾಲರಿಯಲ್ಲಿ ಹೋಗ್ತೀವಿ. ನಮ್ಮ ಒಂದು ನಮ್ಮಂತೆ ಇರ್ತಕ್ಕಂಥ ಒಂದು ಹಾಡುಗಳಲ್ಲಿ, ಒಂದು ಎಫೆಕ್ಟ್ಗಳಲ್ಲಿ ಇದರಲ್ಲಿ ಕಸ್ಟಮೈಸ್ ಮಾಡ್ಕೋಬೋದು. ಇನ್ನು ಜಿಲ್ ಜೀತ್ ದೋಸ್ತ ದೋಸ್ತಜಿ ಅಂತೇಳಿ ಇದೆಯಲ್ಲ, ಇದನ್ನು ಹಾಕ್ಬೋದು. ನಾವು ನಮಗೆ ಯಾವ್ದು ಬೇಕೋ ಅದನ್ನು ಇದರಲ್ಲಿ ಹಾಕ್ಬೋದು. ಆದರೆ ನಾವು ಇದರಲ್ಲಿಯೂ ಕೂಡ ಹಾಕ್ಬೋದು. ಈಗ ನಾವು ನಮ್ಮದು ಯಾವುದೇ ಲೈಫ್ ಅಂತ ಲೈಫಿಸ್ಟ್ ಲೈಫ್ ಸ್ಟೈಲ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಐತಿ. ನಾವು ಎರಡನೇಕ್ಕೂ ಎರಡನೇ ಸಿಮ್ಗೂ ಬೇರೆ ಬೇರೆ ಆಗಿ ಇಟ್ಕೊಳ್ಬೋದು. ಯಾವುದಪ್ಪ ಅಂತಂದ್ರೆ ಈಗ ಎರಡನೇ ಸಿಮ್ಗೆ ನಾನು ಒಂದೇ ಥರನಾಗಿ ಇಟ್ಕೊಂಡಿದ್ದೀನಿ, ನೀವು ಬೇರೆ ಬೇರೆ ಥರನಾಗಿ ಇಟ್ಕೋಬೋದು. ಇಲ್ಲಿಯೂ ಕೂಡ ಏನು ಮಾಡಬೇಕು, ಕಸ್ಟಮ್ ರಿಂಗ್ ಟೋನ್ ಅಂತ ಇದೆ, ಇದನ್ನು ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಮಗೆ ಗ್ಯಾಲರಿ ಮೇಲೆ ಹೋಗುತ್ತೆ. ಗ್ಯಾಲರಿಲಿ ಹೋದ ನಂತರ ನಮಗೆ ಬೇಕಾದಂಥ ಬೇಕಾದ ಹಾಡುಗಳನ್ನು ಇಲ್ಲಿ ಇಟ್ಕೋಬೋದು. ಕೆಂಪನ ಗಲ್ಲದ ಪೋರಿ ಅನ್ನುವಂಥ ಒಂದು ಹಾಡೈತಿ, ಅದನ್ನು ಇಟ್ಕೋಬೋದು. ಇಲ್ಲ ಕಣ್ಣಿನೊಳಗೆ ಶುರುವಾದ ಪ್ರೀತಿ ಅನ್ನುವಂಥದ್ದಿದೆ. ನಮಗೆ ಯಾವ್ದು ಬೇಕೋ ಅದ್ರ ಮೇಲೆ ಈ ಥರನಾಗಿ ಕ್ಲಿಕ್ ಮಾಡಿದರೆ ಸಾಕು. ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಾಗ ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಾಗ ಈ ಥರನಾದ ಒಂದು ಇದನ್ನು ಬರ್ತೈತಿ. ನಾವು ಬೇಡಪ್ಪ ಅಂತಂದ್ರೆ ಮತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾದ್ರೆ ಈ ಥರನಾಗಿ ಸ್ಕ್ರೋಲ್ ಮಾಡಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಓಕೆ, ಈ ಇದೇ ಥರ ಇಂಪಾರ್ಟೆಂಟ್ ವಿಡಿಯೋಗಳನ್ನು ನೋಡಲು Prakash tech YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends.